Karnataka ಸರ್ಕಾರ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ ಕುಪ್ಪಳ್ಳಿ ಹಾಗೂ ಎಂ ಚಂದ್ರಶೇಖರ್ ಪ್ರತಿಷ್ಠಾನ ರಿಜಿಸ್ಟರ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಕುವೆಂಪು ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಸಮಾರಂಭದ ವೇದಿಕೆ ಮೇಲಿದ್ದಂಥ ಪ್ರಶಸ್ತಿ ಪ್ರದಾನದ ವನ್ನು ಮಾಡಿದಂಥ ನಮ್ಮ ಹಿರಿಯರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವರು ಆದಂಥ ಹಿರಿಯರಾದಂಥ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಈಗ ತಾನೇ ಪ್ರಶಸ್ತಿಯನ್ನು ಪಡೆದಂಥ ಗುಜರಾತಿ ಭಾಷೆಯ ಸಾಹಿತಿಗಳು ತಾಯಿ ಸ್ವರೂಪದಂಥ ಹಿಮಾನ್ಸಿ ಇಂದುಲಾಲ್ ಸೆಲತ್ ಅವರೇ, ಹಾಗೂ ಪ್ರಶಸ್ತಿ ಪುರಸ್ಕಾರದ ಪರಿಚಯವನ್ನು ಮಾಡಿದಂಥ ಶ್ರೀ ಅಗ್ರಹಾರ ಕೃಷ್ಣಮೂರ್ತಿ ಅವರೇ, ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿ ಸೋದರಿ ತಾಯಿ ಸ್ವರೂಪರಾದ ಶ್ರೀಮತಿ ಸ್ವರಾಜ ಎಂ ಚಂದ್ರಶೇಖರ್ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ಕಾರ್ಯ ಹೀಗೆ ಪ್ರತಿಷ್ಠಾನದ ಅಧ್ಯಕ್ಷತೆಯನ್ನು ವಹಿಸಿದಂಥ ನನ್ನ ಹಿರಿಯರಾದಂಥ ಬಿ ಎಲ್ ಶಂಕರ್ ಅವರೇ, ಹಾಗೂ ಈ ಕಾರ್ಯಕ್ರಮದ ಆಸೆ ನುಡಿಯನ್ನು ನುಡಿದಂಥ ಹಿರಿಯರು ಆದಂಥ ಬರಗೂರು ರಾಮಚಂದ್ರಪ್ಪ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಿರಿಯರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಆತ್ಮೀಯರೇ, ತಾಯಂದಿರೇ, ಹಿರಿಯ ಸಾಹಿತಿಗಳೇ ಹಾಗೂ ಪತ್ರಿಕಾ ಬರಗದ ಬಳಗದ ಮಿತ್ರರೇ, ನಿಮಗೆಲ್ಲರಿಗೂ ನಮಸ್ಕರಿಸುತ್ತಾ, ನಿಜವಾಗಲೂ ಈ ಪ್ರಶಸ್ತಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡಿಬೇಕಾಗಿತ್ತು. ನಿಜವಾಗಲೂ ಶಿವಮೊಗ್ಗ ಕುಪ್ಪಳ್ಳಿ ಅಲ್ಲಿ ನಡಿಬೇಕಾಗಿತ್ತು. ಏನು ವಿಶ್ವಮಾನವ ದಿನಾಚರಣೆ ಆಚರಣೆ ಮಾಡೋದ್ರ ಮುಖಾಂತರ ಪ್ರತಿ ವರ್ಷ ಪ್ರಶಸ್ತಿಯನ್ನು ಇಲ್ಲಿ ಕೊಡಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಅವತ್ತು ನಮ್ಮನ್ನು ಅಗಲಿರೋದ್ರಿಂದ ಆ ಡೇಟನ್ನು ಪೋಸ್ಟ್ಪೋಂಡ್ ಆಗಿ ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಸಿಕ್ತು. ನಿಜವಾಗಲೂ ಬೆಂಗಳೂರಲ್ಲಿ ಮಾಡಿದ್ದು ಭಾಳ ವಿಶೇಷತೆ, ಅದು ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ಇದು. ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಿಲ್ಲ, ನಾನು ಒಂದು ಪುಣ್ಯ ಮಾಡಿದ್ದೀನಿ ಅನ್ನೋ ಭಾವನೆ ನನಗೆ ಇವತ್ತು ಆಗ್ತಾ ಇದೆ. ಬಂಧುಗಳು, ಭಾಳ ಹಿರಿಯರನ್ನು ಗುರುತಿಸಿ, ಗುಜರಾತಿನ ಸಾಹಿತಿಗಳನ್ನು ಗುರುತಿಸಿ ರಾಷ್ಟ್ರೀಯ ಪ್ರಶಸ್ತಿ ಅನ್ನೋದಕ್ಕೆ ಒಂದು ಮಹತ್ವ ಬರೋ ರೀತಿಯೊಳಗೆ ಇವತ್ತು ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ವಿಶೇಷವಾಗಿ ಈ ಒಂದು ಕುವೆಂಪು ಅವರ ಒಂದು ಪ ರಾಷ್ಟ್ರೀಯ ಪ್ರಶಸ್ತಿ, ಈ ಒಂದು ಟ್ರಸ್ಟು ವಿಶೇಷವಾಗಿ ಕೆಲಸವನ್ನು ಈ ರಾಜ್ಯದೊಳಗೆ ಮಾಡ್ತಾಯಿದೆ. ನಮ್ಮ ಇಲಾಖೆಯಲ್ಲಿ ಕನಿಷ್ಠ ಇಪ್ಪತ್ತೈದು ಟ್ರಸ್ಟ್ಗಳಿದ್ದಾವೆ. ಆ ಇಪ್ಪತ್ತೈದು ಟ್ರಸ್ಟ್ಗೆ ನಾವು ಪ್ರತಿ ವರ್ಷ ಎಲ್ಲ ಟ್ರಸ್ಟಿಗೂ ಸೇರಿ ಕನಿಷ್ಠ ಎರಡೂವರೆ ಕೋಟಿ ದುಡ್ಡನ್ನು ಕೊಡ್ತೀವಿ. ಆದರೆ ನಿಜವಾಗಲೂ ಆ ದುಡ್ಡು ಸಾಕಾಗಲ್ಲ ಅನ್ನೋ ನಮ್ಮ ಗಮನಕ್ಕೂ ಇದೆ. ಈ ಸತಿ ಮುಖ್ಯಮಂತ್ರಿಗಳ ಗಮನಕ್ಕೂ ನಾವು ತಂದಿದ್ದೀವಿ, ಟ್ರಸ್ಟ್ಗಳಿಗೆ ಅತಿ ಹೆಚ್ಚು ದುಡ್ಡನ್ನು ಕೊಡಬೇಕು ಅಂತ. ಆದರೆ ಅದರೊಳಗೂ ವಿಶೇಷವಾಗಿ ಈ ಒಂದು ಕುವೆಂಪು ಅವರ ಏನು ಟ್ರಸ್ಟ್ ಇದೆ, ಎಲ್ಲ ವಿಚಾರದೊಳಗೂ ಸಾಹಿತ್ಯ ಇರ್ಬೋದು, ಕಲೆ, ಜಾನಪದ, ಈಗ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಎಲ್ಲ ಟ್ರಸ್ಟ್ಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸವನ್ನು ಕುವೆಂಪು ಟ್ರಸ್ಟ್ ಮಾಡ್ತಾ ಇದೆ. ನನಗೆ ಭಾಳ ಹೆಮ್ಮೆ ಪಡುವಂಥ ವಿಚಾರ ಅನ್ನೋ ಮಾತನ್ನು ಇಲ್ಲಿ ಹೇಳುತ್ತಾ, ಇದರ ಜೊತೆಗೆ ಇವತ್ತ ಈ ಟ್ರಸ್ಟ್ನಲ್ಲಿ ನಮ್ಮ ಏನು ಬಿ ಎಲ್ ಶಂಕರ್ ಸರ್ ನಿಜವಾಗಲೂ ನನಗೆ ಹೇಳ್ತಾ ಇದ್ದರು, ಸರ್ಕಾರದ ದುಡಿಮೆಗೆ ದುಡ್ಡಿನಕ್ಕಿಂತಲೂ ನಾವು ಹೆಚ್ಚು ಕೆಲಸವನ್ನು ಮಾಡಿ ಟ್ರಸ್ಟ್ನೊಳಗಿರುವಂಥ ಎಲ್ಲ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಅದರಲ್ಲಿ ನಮ್ಮ ಉದ್ಭ ಏನು ದುಡ್ಡನ್ನು ಮಾಡೋದ್ರ ಮುಖಾಂತರ ಟ್ರಸ್ಟಿಗೆ ಒಂದು ಹೆಸರು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಪುಸ್ತಕಗಳನ್ನು ಕೊಡುವಂಥದ್ದು, ಪುಸ್ತಕಗಳನ್ನು ಮಾಡೋದ್ರ ಜೊತೆಗೆ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಅಂತಂದು ನನಗೆ ಹೇಳ್ತಾ ಇದ್ರು. ನಿಜವಾಗ್ಲೂ ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ತೊಗೊಂಡಿದ್ದೀನಿ. ನನಗೆ ಇಲಾಖೆ ಲಾ ಹೋದ ವರ್ಷ ನಾನು ಕಾರ್ಯಕ್ರಮದೊಳಗೆ ಭಾಗಿ ಆಗಬೇಕಾಗಿತ್ತು, ಈ ಇದೇ ಕಾರ್ಯಕ್ರಮದೊಳಗೆ ಬೇರೆ ಬೇರೆ ಕಾರಣದಿಂದ ಭಾಗಿಯಾಗಕ್ಕೆ ಆಗಲಿಲ್ಲ. ಆದರೆ ಅಲ್ಲಿ ಏನು ಮನೆ ಇದೆ, ನಮ್ಮ ಕುವೆಂಪು ಅವರ ಏನು ಮನೆ, ಆ ಮನೆಗೆ ನನಗನ್ಸಿದ ಮಟ್ಟಿಗೆ ಪ್ರತಿ ವರ್ಷ ಎರಡೂವರೆಯಿಂದ ಮೂರು ಲಕ್ಷ ಜನ ಪ್ರತಿ ವರ್ಷ ಭೇಟಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ನನಗೂ ಮಾಹಿತಿ ಇದೆ. ನಿಜವಾಗಲೂ ಕುವೆಂಪು ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಅವರೇನು ಶ್ರೀರಾಮಾಯಣ ದರ್ಶನಂ ಮಹಾಕವಿಯನ್ನು ಕುವೆಂಪು ಅವರು ರಚನೆ ಮಾಡೋದ್ರ ಮುಖಾಂತರ ಎಲ್ಲ ರಂಗದೊಳಗೂ ಅವರ ಸಾಹಿತ್ಯವನ್ನು ತರುವಂಥ, ಈ ಬರೆಯುವಂಥ ಸಾಹಿತ್ಯವನ್ನು ಇದು ಮಾಡುವಂಥ ಕೆಲಸವನ್ನು ಮಾಡಿದಂಥ ಮಹಾ ರಾಷ್ಟ್ರಕವಿ ಕುವೆಂಪು ಅವರು ನಮಗೆ ನಮ್ಮ ಏನು ಈ ಒಂದು ಕಾರ್ಯಕ್ರಮದೊಳಗೆ ವಿಶೇಷವಾಗಿ ಗುಜರಾತಿ ಸಾಹಿತಿಗಳಾದಂಥ ನಮ್ಮ ಹಿಮಾಂಶಿ ಹಿಂದೂಲಾಲ್ ಶೆಲತ್ ಅವರನ್ನ ಬಗ್ಗೆ ಅವರ ಪರಿಚಯವನ್ನು ಮಾಡಿದರು ಅಗ್ರಹಾರ ಕೃಷ್ಣಮೂರ್ತಿ ಅವರು. ನಿಜವಾಗ್ಲೂ ನಾನು ಅಂಥ ಒಬ್ಬರ ವ್ಯಕ್ತಿಗಳನ್ನು ಗುರುತಿಸಿ ಕನಿಷ್ಠ ಅವರ ಇಪ್ಪತ್ತು ಕೃತಿಗಳನ್ನು ರಚಿಸುವ ಇವರ ಕೇಂದ್ರ ಸಾಹಿತ್ಯ ಅಕಾಡೆಮಿಯೊಳಗೆ ಬಹುಮಾನವನ್ನು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಂಥವ್ರು ಇವರು. ಇವರನ್ನು ಗುರುತಿಸಿ ಇವತ್ತ ಈ ಒಂದು ಕುವೆಂಪು ರಾಷ್ಟ್ರ ಪ್ರಶಸ್ತಿ ಪುರಸ್ಕಾರ ಮಾಡಿದ್ದು ನಿಜವಾಗ್ಲೂ ಭಾಳ ಹೆಮ್ಮೆ ತರುವಂಥ ಕೆಲಸ. ಈ ಒಂದು ಕುವೆಂಪು ಏನು ಪ್ರತಿಷ್ಠಾನ ಇದೆ, ಇದೇ ರೀತಿ ಹೆಚ್ಚು ಪರಿಣಾಮಕಾರಿ ಕೆಲಸಗಳನ್ನು ಮಾಡಲಿ ಅನ್ನೋ ಮಾತನ್ನು ಇಲ್ಲಿ ಹೇಳುತ್ತಾ, ನಮ್ಮಲ್ಲಿ ವಿಶೇಷವಾಗಿ ದ ರಾ ಬೇಂದ್ರೆಯವ್ರದ್ದು ಟ್ರಸ್ಟು ಇದೆ, ಏನು ನರಸಿಂಹಸ್ವಾಮಿಯವರ ಟ್ರಸ್ಟು ಇದೆ, ಬಸವರಾಜ ಕಟ್ಟಿಮನಿ, ನಿಜಲಿಂಗಪ್ಪ, ಅವೆಲ್ಲ ಟ್ರಸ್ಟ್ಗಳಿಗಿಂತ ಹೆಚ್ಚು ಪರಿಣಾಮಕಾರಿ ಕೆಲಸವನ್ನು ಈ ಕುವೆಂಪು ರಾಷ್ಟ್ರ ಇದು ಕುವೆಂಪು ಏನು ಪ್ರತಿಷ್ಠಾನ ಒಂದು ಮಾಡ್ತಾ ಇದೆ. ನಿಜವಾಗಲೂ ಒಳ್ಳೆಯ ಒಂದು ಕೆಲಸ ಮಾಡಲಿ. ಅದಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಯಾವಾಗಲೂ ಈ ಒಂದು ಅವರಿಗೆ ಸಹಕಾರಿಯಾಗಿ ನಿಲ್ಲುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡುತ್ತೆ ಅನ್ನೋ ಮಾತನ್ನು ಇಲ್ಲಿ ಹೇಳಿ, ಇಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka. ಧನ್ಯವಾದಗಳು.